ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಪಾಲಕರ ಒಕ್ಕೂಟದ ವತಿಯಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಡಿಸೆಂಬರ್ ಮೂರಕ್ಕೆ ಏನ ಆ ಅಂಗವಿಕಲರ ದಿನಾಚರಣೆ ನಡೀತದೆ. ಅಂಗವಿಕಲರ ದಿನಾಚರಣೆಯನ್ನು ಬಹಿಷ್ಕಾರ ಮಾಡ್ತಕ್ಕಂಥ ಮತ್ತು ಅವತ್ತು ನಾವು ಕಪ್ಪು ಬಟ್ಟೆ ತರಿಸಿಕೊಂಡು ಪ್ರತಿಭಟನೆ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದೀವಿ, ಕರೆ ಕೊಡ್ತಾ ಇದೀವಿ. ಭಾರಿ ಪ್ರಮುಖವಾಗಿ ಅಂಗವಿಕಲರಿಗೆ ಕರ್ನಾಟಕ ರಾಜ್ಯದಲ್ಲಿ ಕೇವಲ ಎಂಟುನೂರು ಮತ್ತು ಹದಿನಾಲ್ಕುನೂರು ರೂಪಾಯಿಗಳ ಪೆನ್ಷನ್ ಇದೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಆರು ಸಾವಿರ, ನಾಲ್ಕು ಸಾವಿರ, ಮೂರು ಸಾವಿರ, ಎರಡು ಸಾವಿರ ಈ ತರದ ಪೆನ್ಷನ್ ಇರುವಂತ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಅತಿ ಕಡಿಮೆ ಇರ್ತಕ್ಕಂಥ ಪೆನ್ಷನ್ ಕೊಡ್ತಕ್ಕಂಥ ರಾಜ್ಯ ಯಾವುದು ಕರ್ನಾಟಕ ಆಗಿದೆ. ಅಂಗವಿಕಲರು ಇವತ್ತು ಭಾರಿ ಅತ್ಯಂತ ಸಂಕಷ್ಟದಲ್ಲಿದ್ದಾರೆ. ಅವರ ಕುಟುಂಬದ ನೆರವಿನೊಂದಿಗೆ ಬದುಕ್ತಾ ಇದ್ದಾರೆ ಮತ್ತು ಸಮಾಜದ ನೆರವಿನೊಂದಿಗೆ ಬದುಕ್ತಾ ಇದ್ದಾರೆ. ಶಿಕ್ಷಣ ಮತ್ತು ಉದ್ಯೋಗ ಇಲ್ಲದೆ ಇರ್ತಕ್ಕಂಥ ಅಂಗವಿಕಲರು ಆ ಜೀವನ ಬಹಳ ಕಷ್ಟಕರವಾಗಿರ್ತಕ್ಕಂಥದ್ದು. ಹಂಗಾಗಿ ಸರ್ಕಾರ ಅವ್ರಿಗೆ ಪೆನ್ಷನ್ ನೆರವು ನೀಡುವುದ್ರ ಮುಖಾಂತರ ಅವರ ಘನತೆಯ ಬದುಕನ್ನ ಸಕಾರಗೊಳಿಸ್ತಕ್ಕಂಥದ್ದಕ್ಕೆ ಆಗಬೇಕು. ಕರ್ನಾ ಇದು ಎರಡ್ ಸಾವಿರದ ಹದಿನಾರರ ಅಂಗವಿಕಲರ ಹಕ್ಕುಗಳ ಕಾಯ್ದೆ ಕೂಡ ಇದನ್ನ ಮಾರ್ಗಸೂಚಿಯನ್ನು ಹೇಳ್ತದೆ. ಆದ್ರೆ ಸರ್ಕಾರ ಇಲ್ಲಿವರೆಗೆ ಕರ್ನಾಟಕದಲ್ಲಿ ಅಂಗವಿಕಲರನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಕನಿಷ್ಠ ಅಂಗವಿಕಲರಿಗೆ ಹತ್ತು ಸಾವಿರ ರೂಪಾಯಿ ಪೆನ್ಷನ್ ಕೊಡಬೇಕು, ರಾಜ್ಯ ಸರ್ಕಾರ ಕನಿಷ್ಠ ಆದ್ರೂ ಕೂಡ ಐದು ಸಾವಿರ ರೂಪಾಯಿ ಪೆನ್ಷನ್ ಕೊಡಬೇಕು ಅಂತೇಳಿ ಒತ್ತಾಯ ಮಾಡಿ ರಾಜ್ಯದ ಜಿಲ್ಲೆಗಳಲ್ಲಿ ನಾವು ದೊಡ್ಡ ರೀತಿಯ ಪ್ರತಿಭಟನೆಗಳಿಗೆ ಇಳಿತಾ ಇದ್ದೀವಿ. ಇದು ನಮಗೆ ಅನಿವಾರ್ಯವಾಗಿ ಆ, ಸರ್ಕಾರದ ಮೇಲೆ ಒತ್ತಡ ಏರ್ಲಿಕ್ಕೆ ಹೋರಾಟಕ್ಕೆ ಹೋಗ್ತಕ್ಕಂಥ ಅನಿವಾರ್ಯ ಸ್ಥಿತಿಯನ್ನು ಸರ್ಕಾರ ನಿರ್ಮಾಣ ಮಾಡಿದೆ. ಈಗಲಾದ್ರೂ ಕೂಡ ಸರ್ಕಾರ ಎಚ್ಚೆತ್ತುಕೊಂಡು ಅಂಗವಿಕಲರ ಪೆನ್ಷನ್ ಅನ್ನ ಹೆಚ್ಚಳ ಮಾಡೋದ್ರ ಕಡೆಗೆ ಗಮನ ಕೊಡಬೇಕು ಅಂತೇಳಿ ನಾವು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್, ಈಗೇನು ನಾವು ಬಹಿಷ್ಕಾರ ಮಾಡುವಂಥದ್ದು ಈಗ ಇಲ್ಲಿವರೆಗೆ ಹೇಳಿದ್ದಾರೆ. ಈಗ ನಾವು ಇನ್ನು ಮುಂದೆ ಕೆಲವು ನಾವು ಇಷ್ಟವರೆಗೂ ಭಾಳಷ್ಟು ಸರಿ Ballari ಜಿಲ್ಲೆಯಲ್ಲಿ ಒಂದು ಹೋರಾಟ ಮಾಡಲಿಕ್ಕೆ ಮಾರ ಹೋರಾಟ ಮಾಡಿ ಒಂದು ಮನವಿ ಕೂಡ ಸಲ್ಲಿಸಿದ್ದೀವಿ. ಆದರೆ ಯಾವುದೇ ರೀತಿಯಾಗಿ ಇಲ್ಲಿ ಜಿಲ್ಲಾಧಿಕಾರಿಗಳು ಬಂದು ಒಂದು ಮನವಿ ಪತ್ರ ಸ್ವೀಕರಿಸಿಲ್ಲ ಮತ್ತು ಅಪರ ಜಿಲ್ಲಾಧಿಕಾರಿಗಳು ಸ್ವೀಕರಿಸಿಲ್ಲ. ಅಂದರೆ ನಮ್ಮ ಮನವಿ ಪತ್ರಗಳನ್ನ ಬೇರೆಯವರು ಯಾರೋ ತಹಸೀಲ್ದಾರೋ ಯಾರೋ ಬಂದು ನಮ್ಗೆ ಸ್ವೀಕರಿಸೋಂಥದ್ದು. ಹಾಗಾಗಿ ನಮ್ಮ ಒಂದು ಹದಿನೆಂಟು ಬೇಡಿಕೆ ಒಂದು ಸ್ಥಳೀಯವಾದ ಬೇಡಿಕೆಯನ್ನು ಇಟ್ಕೊಂಡು ಒಂದು ಹೋರಾಟ ಮಾಡುತ್ತದೆ. ಅದು ನಿರಂತರವಾಗಿ ಹೋರಾಟ ಮಾಡ್ತಾ ಇದೀವಿ ಸರ್. ಒಂದು ಏನಂತಂದ್ರೆ ಅಂಗವಿಕಲರಿಗೆ ಕುಂದುಕೊರತೆ ಸಭೆ ನಡೆಸ್ಬೇಕು ಅಂತೇಳಿ, ಆನಂತರ ಮತ್ತು ಶಾಸಕರು ಸಂಸದರು ಅನುದಾನವನ್ನು ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಬೇಕು ಅಂತೇಳಿ, ಮತ್ತು ಆಮೇಲೆ ಅಂಗವಿಕಲರಿಗೆ ಸ್ನೇಹಿ ಶೌಚಾಲಯಗಳು ಮತ್ತು ರ್ಯಾಂಪ್ ವ್ಯವಸ್ಥೆಗಳು, ಲಿಫ್ಟ್ ವ್ಯವಸ್ಥೆ ಯಾವುದೇ ಇಲ್ಲ. ಹಾಗಾಗಿ ಇನ್ನೂ ಹಲವಾರು ಬೇಡಿಕೆ ಇಟ್ಕೊಂಡು ಒಂದು ಹೋರಾಟ ಮಾಡಲಾಗುತ್ತದೆ. ಸುಮಾರು ಒಂದು ಹದಿನೆಂಟು ಬೇಡಿಕೆ ಅದಾವೆ ಸರ್. ಇದರಲ್ಲಿ ಒಂದು ಹದಿನೆಂಟು ಬೇಡಿಕೆ ಇಟ್ಕೊಂಡು ಮುಂದಿನ ದಿನದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಒಂದು ನಿರಂತರವಾಗಿ ಹೋರಾಟ ಮಾಡ್ತೀವಿ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.